ಆತೋ ಮೊನ್ನಿಯಾಗಿ ಕೈ ಮುಗಿತನ ಮದುವಿಗೆ ಬಾರ. ಹಿಂಗ ಮಾಡಿ ಮಾಡಿ ಇವ್ರವ್ರ ಊರಾಗ ಗೋರಿ ಕಟ್ರಿ ಇವ್ರವ್ರು ಇವ್ರು.
ಅದಕ್ಕೆ ಎಕ್ಸಾಮ್ ಒಳಗ್ ಮುಂದೆ ಬಂದಾರ ಅವ್ರು ಗಂಡ್ಮಕ್ಳು.
ಏಯ್ ಇರ್ಲಿ, ಎಕ್ಸಾಮ್ನ್ಯಾಗ ಮುಂದೆ ಬಂದೇವ ಎಲ್ಲ ಗೊತ್ತಿಲ್ಲ, ನಿನ್ನವನು ಜೀವನದಾಗ ಮುಂದೆ ಬಂದ ನಿಂತೇವ್ ನಾವೀಗ.
ನೋಡಿನಿ ಬಾಳ ಮುಂದೆ ಬಂದಿರ್ರಿ ನೀವು.
ಎಷ್ಟು ಸಾಲಿ ಕಲ್ತ್ರಿ ಏನೋ, ಇನ್ನೊಂದು ಮನೆ ಕಸ ಹೊಡ್ಯಾಕ ಹೋಗಬೇಕು ನೀ.
ಅಂದ್ರು ನಾವು ಏ ಕಾಲೇಜ್ ಒಳಗಾಯ್ತು, ಹೈಸ್ಕೂಲ್ ಒಳಗಾಯ್ತು, ಹಂಡ್ರೆಡ್ ಹಂಡ್ರೆಡ್ ನಾವು. ನೀವು ದೊಡ್ಡ ಜೀರಾ ತಗೊಂತೀರಿ.
ನೀ ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳದಿನಿ.
ಹಾ, ಯಾಕ ಅವನ ಮಗಳಂತ ಯಾಕೆ ಹೇಳಿಲ್ಲ? ಎಷ್ಟು ಕಲತ್ರಿ ಏನ, ಯಾರ ಮಗಳಂದ್ರ ಬರೋದು ಅಪ್ಪನ, ಗಂಡ ಮಕ್ಕಳ ಮುಂದೆ ಬರೋದು ಮೊದಲ, ಅದ ನೆನಪಿರ್ಲಿ. Thank you, thank you so much. ಚೆನ್ನಾಗಿ ಕೇಳಿ ಒಂದು ಸೊಗಸಾದ ಗೀತೆ, ಜಾನಪದ ಗೀತೆನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ
ಆಮೇಲೆ ನಾ ಹಾಡ್ತೀನಿ.
ಹಣಮಕ್ಳು ಹಾಗೆ ಈಗ ವೇದಿಕೆಗೆ ಪಿ ಕೆ ಬಾಸ್ ಪರಸು ಕೊಳ್ಳೂರವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಒಂದು ಜೋರಾದ ಚಪ್ಪಾಳೆ ಮೇರೆಗೆ ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಹಾಗೆ ತಂಡದ ಸಾರಥಿ ಜಿ kannada ವಾಹಿನಿಯ ಖ್ಯಾತ comedy ಕಲಾವಿದರು ಗೋಪಾಲ್ ಎಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ, ಸ್ವಾಗತ.
ಇವತ್ತ ಹಾ ಹೇಳುದೇ ಬೇಡ. ಈಗ ಏನಾಗೈತೆ ಅಂದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಸೇರ್ಬಿಟ್ಟಿರಿ. ಈಗ ಒಂದು ಇತಿಹಾಸ ಇವತ್ತ. ಯಾಕಂದ್ರ ಪ್ರತಿದಿನ ಕಾರ್ಯಕ್ರಮಗಳನ್ನು ಮಾಡ್ತಿರ್ತೀವಿ, ಬಹಳ ಪವರ್ಫುಲ್ ಇವತ್ತು. ಯಾಕಂದ್ರ ನಿಜವಾಗ್ಲೂ ಖುಷಿ ಆಗುತ್ತೆ. ಈಗ ಏನ್ ಮಾಡೋಣಂದ್ರ ಇವೆರಡು ನಿನ್ ಕಂಟ್ರೋಲ್ ಆಗದವ್ರಿ. ಹಾ, ನಿನ್ನ ಲೈಟ್ ಆಫ್ ಮಾಡಬೇಕು. ನಮ್ಮ ಎಲ್ಲಾ ಕಲಾವಿದರಿಗೆ ಅಭಿಮಾನಿಗಳೇ ಇವತ್ತು ಬೆಳಕಿನ ಮೂಲಕ ಸ್ವಾಗತ ಕೋರಬೇಕು. ಅಬ್ಬಬ್ಬಬ್ಬಬ್ಬಬ್ಬ, ಸುರು ನೋಡ್ರಿ ಈಗ ಆಫ್ ಮಾಡ್ಬಿಡು, ನಿನ್ ಲೈಟ್ ಆಫ್ ಮಾಡಿ ಎರಡು ತೆಗೆದು ಬಿಡು ಹೇಳ್ತೀನಿ. ಆ ಇದು ಬೇಕ, ಜನ ಎಲ್ಲೆಲ್ಲಿ ಅದಾರ ಅನ್ನೋದು ನಮಗೆ ಬೇಕಾಗೈತಿ. ಪ್ರತಿಯೊಬ್ಬರು ಮೊಬೈಲ್ ಆನ್ ಆಗ್ಬೇಕು ಇವತ್ತ. ಸೂಪರ್. ಆ ಇದು ಅದ್ಭುತ. ಎಲ್ಲೆಲ್ಲಿ ಅಂತ ನಾನು ಜೂಮ್ ಹಾಕೊಂಡ್ಬಿಡ್ತೀನಿ ನನ್ನ ಮೊಬೈಲ್ನಾಗ ಕೂಡ. ಅಬ್ಬಾಬಾಬ, ಅಲ್ಲಿ ಮ್ಯಾಕ್ ಕೂತಾರ ನೋಡಗ, ಅಲ್ಲಿ ಎಲ್ಲೆಲ್ಲಿದ್ರು ಕಾಕಗಳ ಒಟ್ಟ ಕಣವ್ರಲ್ಲ. ಓ ಅಲ್ಲಿ ಇಲ್ಲಿ ಮ್ಯಾಗದ್ರಪ್ಪ ಅಡ್ಡಿಲ್ಲ, ಸೂಪರ್. ಪ್ರತಿಯೊಬ್ಬರು ಮೊಬೈಲ್ ಆನ್ ಮಾಡ್ರಿ. ಈಗ ಈಗ ಪರ್ಸುವನ ಹಾಡ ಶುರು ಮಾಡ್ತಾರೆ ಸದ್ಯಕ್ಕ. ಫುಲ್ ಗಿಚ್ಚ ಸಾಂಗು, ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ ದಯವಿಟ್ಟು. ಒಂದು ಕ್ರೌಡ್ ಅನ್ನ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ಕೊಳ್ಳೋಣ. ರೆಡಿ?
ಹಲೋ ಹಲೋ ಬರಗಲ್ಲ ಗ್ರಾಮದ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿ ಜಾನಪದ ಕಲಾವಿದ ಪರಸಿಕೊಳ್ಳರು ಮಾಡುವ ಅನಂತ ನಮಸ್ಕಾರಗಳು.
ನಡುವೂರಾಗ ಕಡಿದರ ಕಡಿದಿ. ಸರ್ ಎಲ್ರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ, ವಿಡಿಯೋ ಆಗತ್ತೆ, ಕಂಪ್ಲೀಟ್ ವಿಡಿಯೋ ಆಗತ್ತದು. ಹಂಗೆ ಬಿಟ್ರೆ ಅಂದ್ರ ಹಾ ಎಸ್ ಸೂಪರ್ ಸೂಪರ್. ಪರಶು ಕೋಲೂರವರ ಅಭಿಮಾನಿಗಳು, ಇಡೀ ನಮ್ಮ ಕಲಾ ತಂಡದ ಅಭಿಮಾನಿಗಳು, ಮೈಲಾರಣ್ಣ, ಕಾಶಿನಾಥ್ ಅಣ್ಣಾಜಿ, ತೃಪ್ತಿ, ಲಕ್ಷ್ಮಿ, ಬರ್ಲಿ ಜೋರ ಚಪ್ಪಾಳೆಗಳು ಮತ್ತೊಮ್ಮೆ.